SIT ಎಲ್ಲ ಇತ್ರಲ್ಲ, ಆ ದಾರಿಲೇ ಹೋಗ್ಬೇಕು. ನಾನು ಹೇಳಿದೆ, ಇಲ್ಲಪ್ಪ ನಂಗೆ ನಾಳೆ ಶೂಟಿಂಗ್ ಇದೆ, ದಯವಿಟ್ಟು ಬಿಟ್ಬಿಡ್ರಿ ನನ್ನ. ಸರ್ ನೀವು ಕಾರ್ ಹತ್ತಿ, ಕಾರ್ ಹತ್ತಿ. ನಾನು ಏನಕ್ಕೆ ಹತ್ಬೇಕು ಸರ್ ಕಾರು, ಒಂದ್ ನಿಮಿಷ ಇರಿ, ಏನಾಯ್ತು ಅಂದೆ. 4 ಜನ ಸೇರಿ ದಬ್ಬಿದ್ರು ಕಾರೊಳಗೆ. ನಾನು ಇಲ್ಲಿ ಫ್ರೆಂಡ್ಶಿಪ್ ಮಾಡಕ್ ಬಂದಿಲ್ಲ. ಬದ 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 ಒದೆಗಳು ಸ್ಟಾರ್ಟ್ ಆಗೋಯ್ತು ಅವ್ರಿಗೆ. ಒಂದು ಸ್ಕಾರ್ಪಿಯೋ, ಓಮ್ನಿ, ಒಂದ್ 4-5 ಆಟೋ, ಒಂದ್ 7-8 ಬೈಕು ಬಂದ್ರು. ಒಂದ್ 60-65 ಜನ ಇದ್ರು, ನಾವೊಂದ್ 20-25 ಜನ ಇದ್ರು. ಏನೂ ಮಾಡಕ್ಕಾಗ್ದಿರೋ ಪರಿಸ್ಥಿತಿ ನಿಂತ್ಕೊಂಡ್ವಿ ಸರ್ ನಾವು. ಅದೇ ಬಂದು ಬೆಂಗಳೂರಿಗೆ ಮಾಡ್ತಾರೆ ಈ ತರ ಆಗುತ್ತಾ ಸರ್? ಏನೂ ಮಾಡದೆ ಒಂದು ರೀಲ್ಸ್ ಮಾಡಿದ್ದಕ್ಕೆ ನನ್ನ ಮೇಲೆ ರೌಡಿ ಶೀಟ್ ಓಪನ್ ಮಾಡಬೇಕು ಅಂತ ಕಾಯ್ತಾ ಇದ್ರು ಸರ್. ರಜತೆ ಕರ್ಸಿದಂತೆ, ರಜತೆ ಮಾಡಿಸಿದಂತೆ ಅಂತ ಮಾತಾಡ್ತಾವ್ರ. ಈಗ ಇವಾಗ ನಾವೇನಾದ್ರೂ ಅಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಮಾತಾಡ್ಬಿಟ್ಟಿದ್ರೆ ಇನ್ ನಮ್ ಕತೆ ಏನ್ ಹೇಳಿ? ಬಾ ಎಸ್ಕೇಪ್ ಆಗಕ್ಕೆ ಪಾಪ ಕ್ಯಾಮ್ರಾ ತೆಗೆದು ನಂದು ಕಾರ್ ಒಳಗೆ ಬಿಸಾಕ್ದ. ಮಾಡೋದು ಮಾಡ್ಬಿಟ್ಟು ನಾನ್ ಕರೆಸ್ದೆ, ನಾನ್ ಓಡಿಸ್ದೆ, ನನ್ ಮೇಲೆ ಯಾಕೆ ಹಾಕ್ತಾ ಇದಾರೆ? ಅಲ್ಲಿ ಹೋಗಿ ಲೆಫ್ಟ್ ಅಲ್ಲಿ ತಿರ್ಸ್ಕೊಂಡು ನಿಂತ್ಕೊಂಡು ಯಾಕೆ ಹೋಗೋದು, ಏನ್ ಮಾಡ್ತಾರಂತ ನೋಡಕ್ ಹೋದಾಗ ನನ್ ಮೇಲೆ ಕಾಲು ತುರಾಟ ಒಬ್ಬ ಮಾಡ್ದ. ಚೂ ದೊಡ್ಡದಾಗುತ್ತೆ ಅಂತ ನಮ್ಮ ತಾಯಿನಿಗೂ ಗೊತ್ತಿರಲಿಲ್ಲ.
ಈ ಗ್ಯಾಂಗ್ ಅವ್ರು ಬಂದಿದ್ರು ಅಂತ ಹೇಳಿ
ರಮ್ಯಾ ಅವ್ರು ಕೊಟ್ಟಂಗೆ ಕಂಪ್ಲೇಂಟು ನಾನು ಕೊಡ್ತಾ ಇದ್ದೀನಿ. 5 ಗಂಟೆ ಬೆಳಕಿದೆ, ಜನ ಓಡಾಡ್ತಾ ಇದ್ದಾರೆ, ನಾವಿದ್ದೀವಿ, ನನ್ನ ಜೊತೆ ನಮ್ಮ ಹುಡುಗರವ್ರೆ. ಇನ್ನ ಎಷ್ಟು ಧೈರ್ಯ ಇರ್ಬೇಕು ಇವ್ರಿಗೆ? ಕಾನೂನು ಮೇಲೆ ಏನು ಭಯನೇ ಇಲ್ವಾ? ನಮ್ಮ ಕತೆ ಬಿಡಿ ಸರ್, ಅವ್ರ ತಾಯಿ ಯೋಚನೆ ಮಾಡಿ ಸರ್. ಒಬ್ಬರೇ ನಿಂತ್ಕೊಂಡು ಅಷ್ಟು ಫೈಟ್ ಮಾಡ್ತಾ ಇದ್ದಾರೆ, ಅವ್ರ ಕತೆ ಏನಾಗುತ್ತೆ? ಬೆಂಬಲ ಇದೆ, ಜನ ಇದ್ದಾರೆ ಅಂದಿದ ತಕ್ಷಣ ನಮಗೆ ಮನ್ಸಿಗೆ ಬಂದಂಗೆ ಮಾಡೋಕ್ಕಾಗುತ್ತೆ ಸರ್? ನನ್ನ ಮಕ್ಳ ಕೊಲೆ ಮಾಡಿದವ್ರನ್ನ ಹೋಗಿ ಹಿಡೀರೋ ಅಂದ್ರೆ ನ್ಯಾಯ ಮಾತಾಡಕ್ ಬಂದವ್ ಕೊಲೆ ಮಾಡ್ತಾರಂತೆ.
ನಿನ್ನೆ ಧರ್ಮಸ್ಥಳದಲ್ಲಿ ನಡೆದಂತಹ ಯೂಟ್ಯೂಬರ್ಗಳ ಮೇಲೆ ಮಾರಣಾಂತಿಕ ಹಲ್ಲೆ ವಿಚಾರ ಈಗ ಸದ್ಯ ಸಂಚಲನ ಮೂಡಿಸಿರುವಂತದ್ದು. ಪ್ರತ್ಯಕ್ಷದರ್ಶಿ ರಜತ್ ಅವರು ಆ ಸ್ಥಳದಲ್ಲಿ ಇದ್ರು. ಸೌಜನ್ಯ ಅವರ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಅವರ ಮನೆಯ ಸಮೀಪ ಆದಂತಹ ಘಟನೆ ಏನಾಯ್ತು, ಹೇಗಾಯ್ತು, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ಲಿಕ್ಕೆ ನಮ್ಮೊಂದಿಗೆ ರಜತ್ ಅವರು ಇದ್ದಾರೆ. ಬನ್ನಿ ಮಾತನಾಡ್ಸೋಣ. ರಜತ್ ಅವರು, ಏನಾಯ್ತು ಆಕ್ಚುಲಿ ನಿನ್ನೆ? ನೀವು ಎಷ್ಟು ಗಂಟೆಗೆ ಹೋಗಿದ್ರಿ ಸೌಜನ್ಯ ಮನೆಗೆ? ಯಾವಾಗ ಈ ಘಟನೆಗಳು ಆಯ್ತು ಅನ್ನುವಂಥದ್ದು, ಕಾರಣ ಏನಿರ್ಬೋದು ಅಂತ?
ಸರ್, ನಾನು ಬೆಳಗಿನ ಜಾವ 4 ಗಂಟೆಗೆ ನಾನು ಪ್ಯಾಕಪ್ ಆಗಿದ್ದು ಶೂಟು ಆಯಿತು. ಮನೆಗೆ ಬಂದೆ, ಸ್ನಾನ ಮಾಡಿಕೊಂಡು ಪಟ್ಟಂತ ಹೊರಟುಬಿಟ್ಟೆ ನಾನು. ಯಾಕಂದ್ರೆ ನೆನ್ನೆ ಫ್ರೀ ಇದ್ದೆ ನಾನು. ಸೌಜನ್ಯ ಅವ್ರ ಮನೆಗೆ ಹೋಗಬೇಕು ಅಂತ ತುಂಬ ದಿವಸದಿಂದನೂ ಅನ್ಕೊತಾ ಇದ್ದೆ, ಹೋಗಲೇಬೇಕು ಹೋಗಲೇಬೇಕು ಅಂತ. ಆಗ್ತಾನೆ ಇರಲಿಲ್ಲ. ಆ ಶೂಟು ಅದು ಇದು ನಂದು ಶೆಡ್ಯೂಲ್ ಬ್ಯುಸಿ ಇತ್ತು. ಆಮೇಲೆ ನಂದು ಇವತ್ತು ಶೂಟ್ ಇತ್ತು, ಕ್ಯಾನ್ಸಲ್ ಆಯಿತು. ನನಗೆ ತೀರಾ ಸುಸ್ತಾಗೋಗಿತ್ತು, ಆಗಿರಲಿಲ್ಲ. ಸೊ ಕ್ಯಾನ್ಸಲ್ ಮಾಡಿಕೊಂಡೆ. ಸರಿ ಅಂತ ಹೊರ್ಟ್ಬಿಟ್ವಿ ನಾವು. ಅಲ್ಲಿ ಹೋಗಿದ್ದು 12, 12:30ಗೆ ರೀಚ್ ಆದ್ವಿ. ಅದು ನನ್ನ ಕಾರ್ ಸ್ವಲ್ಪ ನೋಟಲ್ವ ಸರ್, ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಸೊ ನೋಡಿದ್ರು ಎಲ್ಲರೂ ನಾನು ಬಂದಿದ್ದು. ಆಮೇಲೆ ನಾವು ಗಿರೀಶ್ ಸರ್ನ ಮಾತಾಡ್ಸೋಕೆ ಹೋದಾಗ ಅದು ಆ ದಾರಿಲೇ ಹೋಗ್ಬೇಕಾಗಿತ್ತು. SIT ಎಲ್ಲ ಇತ್ರಲ್ಲ, ಆ ದಾರಿಲೇ ಹೋಗ್ಬೇಕಾದ್ರೆ ಅಲ್ಲಿ ಜನ ಇದ್ದರು, ಪ್ರೆಸ್ ಅವರಿದ್ದರು. ನಾನು ಇಳಿಯೋಕೆ ಹೋಗಿಲ್ಲ, ಯಾಕಂದರೆ ಅಲ್ಲೊಂದು ವಾತಾವರಣ ಡಿಸ್ಟರ್ಬ್ ಆಗಬಾರ್ದು ನಮ್ಮಿಂದ. ಆಮೇಲೆ ಪ್ರೆಸ್ ಅವರೆಲ್ಲ ಇದ್ದರು, ಆಮೇಲೆ ಕ್ವಶನ್ಸ್ ಕೇಳ್ತಾರೆ, ಅಲ್ಲಿ ಇಳಿಯೋದು ಬೇಡ ಅಂತ ಸೀದಾ ನಾನು ಗಿರೀಶ್ ಸರ್ ಮನೆಗೆ ಹೋಗ್ಬಿಟ್ಟೆ. ಅಲ್ಲಿ ಅವ್ರ ಹತ್ರ ಮಾತಾಡ್ಕೊಂಡು ಒಂದು 3, 3:30ಗೆ ಬಿಟ್ಟೆ ಅಲ್ಲಿ. ಆಮೇಲೆ ಇವ್ರ ಮನೆಗೆ ಒಂದು 4 ಗಂಟೆಗೆ ರೀಚ್ ಆದೆ, ಯಾರು ಸೌಜನ್ಯ ಅವ್ರ ಮನೆಗೆ. ಅಲ್ಲೊಂದು ಅರ್ಧ ಗಂಟೆ ಇದ್ದು ಅವ್ರ ಅಮ್ಮನ ಹತ್ರ ಎಲ್ಲ ಮಾತಾಡಿ ಒಂದು 4:30 ಸಮೀಪ ಆಚೆ ಬಂದೆ. ಅಲ್ಲೊಂದು ಲೋಕಲ್ ಪ್ರೆಸ್ ಅವರೆಲ್ಲ ಇದ್ದರು, ಅವ್ರ ಹತ್ರ ಎಲ್ಲ ಮಾತಾಡಿ ಎಂಟ್ರೆನ್ಸ್ ಹತ್ರ ಬಂದಾಗ ಒಂದು 4:45 5 o'clock ಅಂದ್ಕೊಳ್ಳಿ.
ಬಂದರು, ಅಲ್ಲೊಂದು ಯೂಟ್ಯೂಬರ್ ನಿಂತಿದ್ರು ಪಾಪ.
ಅಲ್ಲ, ನೀವೇ ಕಾರನ್ನ ನಿಲ್ಸಿದ್ರ ಅಥವಾ ಅಲ್ಲಿ ಕೇಳಿದ್ರೆ ಯೂಟ್ಯೂಬರ್ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಹೇಗೆ ಅಂತ?
ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಸರ್ ಒಂದು ಬೈಟ್ ತೊಗೊಂಡು. ನಾನು ಹೇಳಿದೆ, ಇಲ್ಲಪ್ಪ ನಂಗೆ ನಾಳೆ ಶೂಟಿಂಗ್ ಇದೆ, ದಯವಿಟ್ಟು ಬಿಟ್ಬಿಡ್ರಿ ನನ್ನ ಅಂದೆ. ಅದಕ್ಕೆ ಇಲ್ಲ ಇಲ್ಲ ಸರ್, ಒಂದೇ ಒಂದು ಬೈಟು, ನಾನು ಜಾಸ್ತಿ ಅವ್ರ ಟೈಮ್ ತೊಗೊಳಲ್ಲ ಅಂದೆ. ಇದ್ದಿದ್ದೇ ಒಬ್ರು. ಅದೇನಾಗೋಯ್ತು, ಅವ್ರನ್ನ ನೋಡಿದ ತಕ್ಷಣ ಇನ್ನೂ ಒಂದು 4-5 ಜನ ಯೂಟ್ಯೂಬರ್ಸ್ ಬಂದ್ಬಿಟ್ರು ಅಲ್ಲಿ. ಆಮೇಲೆ ಒಬ್ರು ಕೊಟ್ಟು ಇನ್ನೊಬ್ರು ಕೊಟ್ಟಿಲ್ಲ ಅಂದರೆ ಬೇಜಾರಾಗ್ತಾರೆ ಅಂದ್ಬಿಟ್ಟು ಕೊಟ್ಟೆ. ಆಯಿತು, ಇನ್ನೇನು ಮುಗೀತು ಟೈಮು, ಕಾರ್ ಹತ್ಬೇಕಾಗಿರೋ ಟೈಮಲ್ಲಿ ಇವ್ರೇನು ಮಾಡ್ಬಿಟ್ರು ಅಂದರೆ ಬಂದರು ಒಂದು ಸ್ಕಾರ್ಪಿಯೋ, ಓಮ್ನಿ, ಒಂದು 4-5 ಆಟೋ, ಒಂದು 7-8 ಬೈಕು ಬಂದರು. ಒಂದು 60-65 ಜನ ಇದ್ರು. ಸರಿ, ಬಂದಿದ ತಕ್ಷಣ ಏಕ್ದಮ್ ಹಿಡ್ಕೊಂಡ್ರು ಅವ್ರನ್ನ, ಯೂಟ್ಯೂಬರ್ಸ್ನ. ಏನು ಮಾಡ್ತಾ ಇದ್ದೀರಾ ಇಲ್ಲಿ, ಎಂತಕ್ಕೆ ವೀಡಿಯೋ ತೊಗೊತಾ ಇದ್ದೀರಾ, ಕ್ಷೇತ್ರದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಾ ಅಂತ. ಆಮೇಲೆ ಅವಳು
ಅಂದ್ರೆ ಆ ಸಂದರ್ಭದಲ್ಲಿ ನಿಮ್ಮನ್ನ ಮಾತಾಡ್ಸಿಲ್ಲ, ನಿಮ್ಮನ್ನ ಗುರ್ತ ಹಿಡಿದ್ರ ಅವರು, ನೀವು ರಜತ್ ಬಂದಿರತ್ತ ಗೊತ್ತಾಯ್ತು ಅವರಿಗೆ.
ನನ್ನ ಮಾತಾಡ್ಸಿಲ್ಲ, ಯಾರೂ ಮಾತಾಡ್ಸಿಲ್ಲ, ನನ್ನ ಏನು ಮಾತಾಡ್ಸಿಲ್ಲ. ಡೈರೆಕ್ಟು ಯೂಟ್ಯೂಬರ್ಸ್ ಹತ್ರನೇ ಮಾತಾಡಿದ್ದವರು. ನಾನು ಹಿಂದೆನೇ ನಿಂತಿದ್ದೆ, ನಾನು ಏನು ಮಾಡ್ತಾರೆ ಏನು ಮಾತಾಡ್ತಾರೆ ನೋಡ್ತಾ ಇದ್ದೆ. ಆಮೇಲೆ ಅವ್ರು ತುಳುಲ್ ಮಾತಾಡ್ತಾ ಇದ್ದಕ್ಕೆ ನನಗೆ ಗೊತ್ತಾಗ್ಲಿಲ್ಲ ಅಷ್ಟು. ಬಟ್ ಆದರೆ ಕ್ಷೇತ್ರದ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀರಾ ಅದು ಇದು. ನಾನು ಇಲ್ಲ, ನಾನೆಲ್ಲಿ ಮಾತಾಡಿದೆ ಕ್ಷೇತ್ರದ ಬಗ್ಗೆ? ನಾನು ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ, ಆಮೇಲೆ ಆ ದೇವ್ರ ಬಗ್ಗೆ ಮಾತಾಡಿಲ್ಲ, ನಾನು ಶಿವನ್ ಭಕ್ತ. ಆಮೇಲೆ ನಾನು ಆ ಕಮ್ಯುನಿಟಿ ಬಗ್ಗೆ ಮಾತಾಡಿಲ್ಲ, ಆಮೇಲೆ ಅಲ್ಲಿರೋ ಜನರ ಬಗ್ಗೆ ಮಾತಾಡಿಲ್ಲ, ನಾನು ಯಾರ ಬಗ್ಗೆನೂ ಮಾತಾಡಿಲ್ಲ. ನಾನು ಮಾತಾಡಿದ್ದು ಸೌಜನ್ಯ ಅನ್ನೋ ಹುಡುಗಿ ಬ್ರೂಟಲಿ ರೇಪ್ ಆ್ಯಂಡ್ ಮರ್ಡರ್ ಆಗಿದ್ದಾರೆ, ಅವ್ರನ್ನ ಮಾಡಿದ್ ಯಾರು, ಅವ್ರನ್ನ ಆಚೆ ತರ್ರಿ, ನಮಗೆ ತೋರಿಸ್ಕೊಡ್ರಿ, ಅವ್ರನ್ನ ಶಿಕ್ಷೆ ಕೊಡ್ರಿ. ನನ್ನ ಪಾಯಿಂಟ್ ವಾಸ್ ವೆರಿ ಕ್ಲಿಯರ್. ಆಮೇಲೆ ಅದೇನೋ ಈ ಕಡೆ ಅಲ್ಲಿ ನಿಂತಿದ್ದ ಜಾಗದಲ್ಲಿ ಕರ್ಕೊಂಬಂದ್ರಿ ಈ ಸೈಡಿಗೆ ನನ್ನ. ಸರ್ ನೀವು ಕಾರತ್ತಿ ಕಾರತ್ತಿ ಅಂತ. ನಾನು ಏನಕ್ಕೆ ಹತ್ಬೇಕು ಸರ್ ಕಾರು, ಒಂದು ನಿಮಿಷ ಇರಿ, ಏನಾಯ್ತು ಅಂದೆ. ಸರ್ ನಿಮ್ಮ ಮೇಲೆ ಆಭಾರದ ಗೌರವ ಇದೆ, ಆಮೇಲೆ ಮರ್ಯಾದೆ ಇದೆ, ಫಸ್ಟ್ ಕಾರ್ ಹತ್ತಿ ಸರ್. ಸರ್ ಏನಕ್ಕೆ ಸರ್ ಹತ್ಬೇಕು, ಏನು ಮಾಡಿದ್ದೀವಿ ತಪ್ಪೀಗ? ನಾನು ನಿಮ್ಮ ಬಗ್ಗೆ ಯಾರ ಬಗ್ಗೆನೂ ಮಾತಾಡಿಲ್ಲ, ನಾನು ಮಾತಾಡ್ತಾರ ಸೌಜನ್ಯ ವಿಷಯದ ಬಗ್ಗೆ, ನೀವೇಂತಕ್ಕೆ ಅದಕ್ಕೆ ಟ್ರಿಗರ್ ಆಗ್ತಾ ಇದ್ದೀರಾ ಸರ್? ನಿಮ್ಗೆ ಅರ್ಥ ಆಗಲ್ಲ ಸರ್, ಇವರೆಲ್ಲ ಲೋಫರ್ಗಳು, ನೀವು ಅವ್ರ ಜೊತೆ ಸೇರಬೇಡಿ ಸರ್. ನಾನು ಯಾಕೆ ಸರ್ ಅವ್ರ ಜೊತೆ ಸೇರಲಿ, ನಾನು ಇಲ್ಲಿ ಫ್ರೆಂಡ್ಶಿಪ್ ಮಾಡಕ್ಕೆ ಬಂದಿಲ್ಲ, ನನ್ನೊಂದು ಪಾಯಿಂಟ್ ಇತ್ತು, ಆ ಪಾಯಿಂಟ್ ಮಾತಾಡಕ್ಕೆ ಬಂದಿದ್ದೀನಿ ಅಷ್ಟೇ. ಬಿಡಲಿಲ್ಲ. 4 ಜನ ಸೇರಿ ದಬ್ಬಿದ್ರು ಕಾರೊಳಗೆ. ಅಲ್ಲಿ ಬದ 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 ಒದೆಗಳು ಸ್ಟಾರ್ಟ್ ಆಗೋಯ್ತು ಅವ್ರಿಗೆ, ಯೂಟ್ಯೂಬರ್ಸ್ಗೆ ಒದೆಗಳು ಸ್ಟಾರ್ಟ್ ಆಗೋಯ್ತು.
ಯಾರ ನಿಮ್ಮನ್ನ?
ಆಮೇಲೆ ನನ್ನ ಫ್ರೆಂಡ್ಸ್ ಏನು ಮಾಡ್ಬಿಟ್ರು, ಏ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡೋರೆ, ಗಾಡಿಯಿಂದ ಇಳಿಬೇಡ ನೀನು, ಆಮೇಲೆ ನಿನ್ನ ಮೇಲೆ ಕೈ ಇಟ್ರೆ ತಪ್ಪಾಗ್ಬಿಡುತ್ತೆ, ಸುಮ್ಮನೆ ಕೂತ್ಕೋ ಒಳಗೆ ಅಂತ.
ನೀವು ಎಷ್ಟು ಜನ ಇದ್ರಿ? ನಿಮ್ ತಂಡದವ್ರು ಎಷ್ಟು ಜನ ಇದ್ರಿ
ನಾವೊಂದು 25-30 ಜನ ಇದ್ವಿ ನಾವು. ಆಮೇಲೆ ಅಲ್ಲೇನಾಗೋಯ್ತು, ಒಂದು 10 ಜನ ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ರು ಈ ಟೈಮ್ ನಡೆಯೋ ಟೈಮಲ್ಲಿ. ನಾವೊಂದು ದರ್ಶನಕ್ಕೆ ನಾವೊಂದು 20-25 ಜನ ಇದ್ವಿ.
ದರ್ಶನಕ್ಕೆ?
ಸರಿ ಅಂತ ನಾವು ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿ ನಿಂತ್ಕೊಂಡ್ವಿ ಸರ್ ನಾವು. ಅಂದರೆ ಅವ್ರನ್ನ ತಡಿಯೋಕ್ಕೂ ನಮ್ಮ ಕೈಲಾಗ್ಲಿಲ್ಲ, ಆಮೇಲೆ ಮಾತಾಡೋಕ್ಕೂ ಆಗ್ಲಿಲ್ಲ ನಮಗೆ. ಅದು ಎಂಥ ಪರಿಸ್ಥಿತಿ ಸಿಗಾಕೊಂಡೆ ನಾನು ಅಂದರೆ, ಸರ್ ಏನೂ ಮಾಡದೆ ಒಂದು ರೀಲ್ಸ್ ಮಾಡಿದ್ದಕ್ಕೆ ನನ್ನ ಮೇಲೆ ರೌಡಿ ಶೀಟ್ ಓಪನ್ ಮಾಡಬೇಕು ಅಂತ ಕಾಯ್ತಾ ಇದ್ರು ಸರ್. ಇವಾಗ ಅಲ್ಲಿ ಹೋಗ್ತಾ ಇದ್ವಿ, ಅವ್ರೇನಾದ್ರು ಕೈ ಇಕ್ಕಿದ್ರೆ ನಾವು ವಾಪಸ್ ರಿಟರ್ನ್ ಏನಾದ್ರು ಮಾತಾಡಿದ್ರೆ ಎಲ್ಲ ನನ್ನ ಮೇಲೆ ಎತ್ತಾಕ್ಬಿಟ್ಟು ಇನ್ನು ಅಲ್ಲಿ ರೌಡಿ ಶೀಟ್ ಓಪನ್ ಮಾಡಿದ್ರೆ ನನ್ನ ಜೊತೆ ಇರೋ ಫ್ರೆಂಡ್ಸ್ಗೂ ಏನಾದರೂ ಮಾಡಿರೋರು.
ಏನು ಮಾಡಬೇಕು, ಏನು ಬಿಡಬೇಕು, ಏನು ತಲೆ ಓಡಲಿಲ್ಲ ಸರ್ ನಮಗೆ.
ಅಲ್ಲ, ಈಗಾಗಲೇ ರಜತೆ ಮಾಡಿಸಿದ್ದಂತೆ ಅನ್ನುವಂಥದ್ದು ಊಹಾಪೋಹಗಳು ಹರಿದಾಡ್ತಾ ಇದೆ ಆಕ್ಚುಲಿ.
ನೋಡಿ, ಅದು ನಮ್ಮ ಹತ್ರ ಪ್ರೂಫ್ಗಳಿರೋದಕ್ಕೆ ನಾವು ಬದಿಕಂಡ್ವಿ. ಇಲ್ಲ ಅಂದಿದ್ರೆ ರಜತೆ ಕರ್ಸಿದಂತೆ, ರಜತೆ ಮಾಡಿಸಿದಂತೆ ಅಂತ ಮಾತಾಡ್ತಾವ್ರೀಗ. ಇವಾಗ ನಾವೇನಾದ್ರೂ ಅಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಮಾತಾಡ್ಬಿಟ್ಟಿದ್ರೆ ಇನ್ನು ನಮ್ಮ ಕತೆ ಏನು ಹೇಳಿ ಸರ್? ತೀರಾ ಯಾಕೆ ಹಿಂಗೆ ಮಾಡ್ತವ್ರೆ, ಏನ್ದಕ್ಕೆ ಮಾಡ್ತವ್ರೆ ನನಗೆ ಗೊತ್ತಿಲ್ಲ ಸರ್. ಆದರೆ ಈ ಥರ ಮಾಡಬಾರ್ದು. ತುಂಬ ಕೆಟ್ಟ ಕೊಳ್ಕಾಬಿಡಿದ್ರು ಸರ್ ಪಾಪ ಅವ್ರನ್ನ.
ಓಕೆ, ರಜತ್ ಅವರು ಸೌಜನ್ಯ ಅವ್ರ ಮನೆಗೆ ಹೋಗಿದ್ಕೆ ಈ ರೀತಿ ಆಯ್ತಾ, ಅಥವಾ ಯೂಟ್ಯೂಬರ್ಗೆ ನೀವು ಸಂದರ್ಶನ ಕೊಡುವಂತ ಸರ್ ಬೈಟ್ ಕೊಡೋ ಸಂದರ್ಭದಲ್ಲಿ ಈ ರೀತಿ ಆಯ್ತು ಅಂತ ಹೇಳಿ ಅನ್ಸುತ್ತಾ, ಹೇಗೆ ಅಂತ ಹೇಳಿ?
ಯೂಟ್ಯೂಬರ್ಗೆ ಬೈಟ್ ಕೊಡೋ ಟೈಮಲ್ಲಿ ಆಗಿದ್ದು, ಬಟ್ ಯಾವ ಕಾರಣಕ್ಕೆ ಇವ್ರು ಮಾಡಿದ್ರು ಅಂತ ನನಗೆ ಕ್ಲಾರಿಟಿ ಇಲ್ಲ ಸರ್. ಅದು ಅವ್ರಿಗೆ ಗೊತ್ತಿರ್ಬೇಕು ಯಾಕೆ ಮಾಡ್ತಾವ್ರು ಇವೆಲ್ಲ ಅಂತ. ಯೂಟ್ಯೂಬರ್ಗೆ ಬೈಟ್ ಕೊಡೋವಾಗ ಆಗಿದ್ದು, ಬಟ್ ಆದರೆ ಕಾರಣ ಇರಬೇಕಲ್ಲ ಯಾಕೆ ಮಾಡ್ತಾವ್ರು ಇದೆಲ್ಲ ಅಂತ.
ಈಗಾಗಲೇ ಒಂದಷ್ಟು ಧರ್ಮಸ್ಥಳದ ಸಮೀಪ ಕೆಲವರು ಒಂದಷ್ಟು ಗ್ಯಾಂಗ್ಗಳು, ಅಂದ್ರೆ ಅಲ್ಲಿ ಬರುವಂತಹ ಯಾತ್ರಿಗಳಿಗಾಗಿರ್ಬೋದು ಅಥವಾ ಟೂರಿಸ್ಟ್ಗಳ ಮೇಲೂ ಕೂಡ ಹಲ್ಲೆ ಮಾಡಿರುವಂತಹ ಘಟನೆಗಳು ಮಾಧ್ಯಮದಲ್ಲೂ ಕೂಡ ಪತ್ರಿಕೆ ಕೂಡ ಬಿತ್ತರಾಗಿರುವಂತದ್ದು. ನಿಮಗೇನಾದ್ರೂ ಈ ರೀತಿಯಾದಂತಹ ತಂಡ ಗುಂಪು ಇದೆ ಅನ್ನೋ ಹಿಂಟ್ ಇತ್ತ ನಿಮಗೆ ಅಂತ?
ಇಲ್ಲ ಸರ್, ಹಿಂಟಿರ್ಲಿಲ್ಲ. ನಾನು ಫಸ್ಟ್ ಆಫ್ ಆಲ್ ಯಾರ ಬಗ್ಗೆ ಮಾತಾಡ್ಲೂ ಇಲ್ಲ, ಅದ್ರ ಬಗ್ಗೆ ನಾನು ತಲೆನೂ ಕೆಡ್ಸ್ಕೊಂಡಿರ್ಲಿಲ್ಲ. ಬಟ್ ಈ ಥರ ಏಕಾಏಕಿ ಅಂತೂ 60-65 ಜನ ಬರೋಕ್ಕಾಗಲ್ವೇ? ಬೆಳಗಿಂದ ನಾನು ಹೋಗಿರೋದು ನೋಡಿದ್ದಾರೆ, ಬಂದಿರೋದು ನೋಡಿದ್ದಾರೆ, ಸೌಜನ್ಯ ಮನೆಗೆ ಹೋಗಿರೋದೆಲ್ಲ ನೋಡಿದ್ದಾರೆ. 65 ಜನ ಸಡನ್ ಆಗಿ ಎಲ್ಲಿಂದ ಸರ್ ಬರ್ತಾರೆ
ಅಲ್ಲ, ನಿಮ್ಮನ್ನ ಐಡೆಂಟಿಫೈ ಮಾಡಿದ್ ಯಾರು? ರಜತ್ ಬಂದ್ರು ಅಂತ ಹೇಳಿ ನಿಮ್ಮನ್ನ ಗುರುತು ಹಿಡಿದವ್ರು ಯಾರು? ಮೊದಲು ನಿಮ್ಗೆ ಗೊತ್ತಾಗಿದೆ ಹೇಗೆ ಅಲ್ಲೇ ಅವರು ಸೌಜನ್ಯ ಅವ್ರ ಮನೆಗೆ ರಜತ್ ಅವ್ರು ಬಂದಿದ್ ಗೊತ್ತಾಗಿದೆ ಹೇಗೆ ಅಂತ?
ಸರ್? ಇಲ್ಲ, ಅದು ಬೆಳಗ್ಗೆ ಇವರು ಯೂಟ್ಯೂಬ್ ಚಾನಲ್ ಅವ್ರು ಏನು ಮಾಡಿದ್ರು, ಅಲ್ಲಿ ನಾವು ಇದ್ರ ಹತ್ರ ನಿಂತಿದ್ವಿ, ನೈಸ್ ರೋಡ್ ಹತ್ರ. ನನ್ನ ಫ್ರೆಂಡ್ಸ್ ವೇಟ್ ಮಾಡ್ತಾ ಇದ್ದೆ. ಅವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾಗ ಏನು ಮಾಡ್ಬಿಟ್ರು, ವಿಡಿಯೋ ತೊಗೊಂಬಿಟ್ರು ಅವರು, ತೊಗೊಂಡು ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ ಬೆಳಗ್ಗೆನೆ. ನಾವಲ್ಲಿ ಹೋಗಿ ಒಂದು ಕಡೆ ನಿಲ್ಸಿದಾಗ ನಾವು ಟೀ ಕುಡಿತಾ ಇದ್ವಿ. ಅವಾಗ ಒಬ್ರು ಬಂದರು, ಸರ್ ನೀವು ಸೌಜನ್ಯ ಹತ್ರ ಮನೆ ಹತ್ರ ಬರ್ತಿರೋ ಕಾಯ್ತಾ ಇದ್ವಿ ನಾವು, ನೀವು ಬರಲಿಲ್ಲ, 1 ಅವರ್ ವೇಟ್ ಮಾಡಿದ್ವಿ ನಾವು, ಇವಾಗ ನಾವು ಇದಕ್ಕೆ ಹೋಗ್ತಾ ಇದ್ದೀವಿ ಅಂದರು. ಅದು ಹಾಸನ್ ಅಂತೆ ಅವ್ರದ್ದು ಊರು, ಅಲ್ಲಿಗೆ ಹೋಗ್ತಾ ಇದೀವಿ ಸರ್ ಅಂತ ಅವ್ರ ಫೋಟೋ ಎಲ್ಲ ತೆಗೆಸ್ಕೊಂಡು ಹೋದ್ರು. ಸೊ ಆಲ್ರೆಡಿ ಗೊತ್ತಿತ್ತು ನಾನು ಬರ್ತಾ ಇರೋದು. ಅದಾದ್ಮೇಲೆ ಏನಾಗೋಯ್ತು ಅಂದರೆ, ನಂದು ಕಾರ್ ಈಸಿಯಾಗಿ ನೋಟಲ್ವಾ ಸರ್, ಕಾರೆಲ್ಲ ಓಡಾಡಿರೋದೆಲ್ಲ ನೋಡಿದ್ದಾರೆ. ಅದು ಏನು ಮಾಡ್ಕೊಂಡ್ರು, ಯಾಕಂದರೆ ಇವಾಗ ಸಡನ್ನಾಗಿ 65 ಜನ ಎಲ್ಲಿಂದ ಬರ್ತಾರೆ? ಇವಾಗ ನಮಗೆ ಸಡನ್ನಾಗಿ 65 ಜನ ಕರ್ಸು ಅಂದ್ರೆ ಕಷ್ಟ ಆಗುತ್ತಲ್ವ. ಸೊ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಂದಿರಬೇಕು ಸರ್, ಗೊತ್ತಿಲ್ಲ
ಓಕೆ, ಅಂದ್ರೆ ಹಲ್ಲೆ ಮಾಡುವಂತದನ್ನ ನೀವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ರಿ, ಅಂದ್ರೆ ಕಾರೊಳಗೆ ಕೂತಿದ್ರಿ, ಅಲ್ಲಿ ಬಿಡಿಸ್ಲಿಕ್ಕೂ ಆಗ್ತಾ ಇಲ್ಲ, ಅವ್ರಿಗೆ ಏನು ಕೂಡ ಹೇಳಕ್ ಆಗದಿರೋದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇದ್ರಿ. ಎಷ್ಟು ಜನ ಯೂಟ್ಯೂಬರ್ ಇದ್ರು, ಹೇಗೆ ಹಲ್ಲೆ ಯಾವಾಗ ಸ್ಟಾರ್ಟ್ ಮಾಡಿದ್ರು, ಏನು, ಅಥವಾ ಏನಾದ್ರು ವಸ್ತುಗಳನ್ನು ಉಪಯೋಗಿಸ್ಕೊಂಡ್ರ ಹೇಗೆ ಅನ್ನೋ?
ಸರ್. ಯೂಟ್ಯೂಬರ್ಸು ಒಂದು 4 ಜನ ಇದ್ದರು, ಅವ್ರ ಕ್ಯಾಮ್ರಾಮ್ಯಾನ್ ಒಂದು 5-6 ಜನ ಇದ್ದರು, ಟೋಟಲ್ 10, 11, 10 ಜನ ಇದ್ದರು ಪಾಪ. ಆದರೆ ಹೊಡೆದಿದ್ದು 5 ಜನಕ್ಕೆ, ಇನ್ನು ಮಿಕ್ಕಿದ್ರೆಲ್ಲ ಓಡೋಗ್ಬಿಟ್ರು ಪಾಪ. ಅವ್ರ ಕ್ಯಾಮ್ರಾ ಎಲ್ಲ ಹೊಡೆದಾಕಿ ಚಿತ್ರಣ ಮಾಡಿ, ಪಾಪ ಇನ್ನೊಬ್ಬ ಎಸ್ಕೇಪ್ ಆಗೋಕ್ಕೆ ಪಾಪ ಕ್ಯಾಮ್ರಾ ತೆಗೆದು ನಂದು ಕಾರ್ ಒಳಗೆ ಬಿಸಾಕ್ದ.
ಆ ಕ್ಯಾಮ್ರಾ ತೊಗೊಂಡೋಗಿದ್ದೆ ನಾನು. ಆಮೇಲೆ ಪೊಲೀಸ್ ಸ್ಟೇಷನ್ ಅದನ್ನ ಅಲ್ಲೇ ಅಂತ 500 ಮೀಟರ್ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸರಿ, ಅಲ್ಲಿ ಹೋದಿ ನಿಂತಿದ್ವಿ. ಕರೆಕ್ಟಾಗಿ ಇನ್ಸ್ಪೆಕ್ಟರ್ ಆಚೆ ಬಂದರು. ಬಂದಾಗ ರಜತ್ ಏನಿಲ್ಲಿ ಅಂದರು. ನಾನು ಸರ್ ಅಲ್ಲಿ ದೊಡ್ಡ ಜಗಳ ಆಗ್ತಿದೆ, ಹೋಗಿ ಸರ್ ಬೇಗ ಅಂದೆ. ಎಲ್ಲಿ ಎಲ್ಲಿ ಅಂದರು. ಕೆಳಗೆ ಸರ್ ಅಂತ ಯೂಟರ್ನ್ ತೊಗೊಂಡು ಹೋದ್ರು ಅವರು. ಆಮೇಲೆ ಹೋದ್ಮೇಲೆ ಅದು ಏನಾಯ್ತು ಗೊತ್ತಿಲ್ಲ. ನನ್ನ ಹತ್ರ ಇದು ಕ್ಯಾಮ್ರಾನು ಪಾಪ ಇನ್ನೊಬ್ಬ ಪ್ರೆಸ್ ಅವ್ರು ಬಂದರು, ಅವ್ರ ಕೈಯಲ್ಲಿ ಕೊಟ್ಟು ಅವ್ನು ಕೊಟ್ಟು ಅಂತ ಹೇಳಿ ಕಳಿಸ್ಕೊಟ್ಟೆ. ಬಟ್ ಅದೇ ಈ ಥರ ಯಾಕೆ ಮಾಡ್ತಾ ಇದ್ದಾರೆ? ಮಾಡೋದು ಮಾಡಿಬಿಟ್ಟು ನಾನು ಕರೆಸ್ದೆ, ನಾನು ಓಡಿಸ್ದೆ, ನನ್ನ ಮೇಲೆ ಯಾಕೆ ಹಾಕ್ತಾ ಇದ್ದಾರೆ?
ಏನಾದ್ರೂ ಮಾರಣಾಂತಿಕವಾಗಿ ಹಲ್ಲೆ ಆಗ್ತಿರುವಂತದ್ದು, ಏನಾದ್ರೂ ವಸ್ತುಗಳನ್ನ ಅಂದ್ರೆ ತಗೊಂಡ್ಬಂದಿದ್ರ ಅವರು ಏನಾದ್ರು, ಅಥವಾ ಏನು ಟೂಲ್ಸ್ ಸ್ಕಿಲ್ಸ್ ಆ ಥರ ಏನಾದ್ರು ಇತ್ತಾ ಅಥವಾ ಹೇಗೆ?
ಇಲ್ಲ, ಕಲ್ಗಳಲ್ಲಿ ಹೊಡೆದ್ರು, ಕೋಲ್ಗಳಲ್ಲಿ ಹೊಡೆದಿದ್ದಾರೆ. ಆಮೇಲೆ ಅಲ್ಲಿ ಏನೇನು ಕೈಗೆ ಸಿಗ್ತಾವ ಎಲ್ಲ ತೊಗೊಂಡು ಹೊಡೆದ್ರು ಸರ್. ಅವ್ರ ಹತ್ರ ಏನಿರಲಿಲ್ಲ. ಕಲ್ಲುಗಳಲ್ಲಿ ಹೊಡೆದ್ರು, ಕೋಲ್ಗಳು, ಆಮೇಲೆ ಅಲ್ಲಿ ಪಕ್ಕದಲ್ಲಿ ಬೆತ್ತ ಇತ್ತು, ಅದರಲ್ಲೆಲ್ಲ ಹೊಡೆದ್ರು. ಆಮೇಲೆ ನಾನು ಅಲ್ಲಿ ಹೋಗಿ ಲೆಫ್ಟಲ್ಲಿ ತಿರ್ಸ್ಕೊಂಡು ನಿಂತ್ಕೊಂಡು ಯಾಕೆ ಹೋಗೋದು, ಏನು ಮಾಡ್ತಾರಂತ ನೋಡಕ್ಕೆ ಹೋದಾಗ ನನ್ನ ಮೇಲೆ ಕಲ್ಲು ತೂರಾಟ ಒಬ್ಬ ಮಾಡ್ದ. ಯಾಕೆ ಮಾಡ್ತಾವ್ರು ಇವೆಲ್ಲ? ಏನು ಅಂಥದ್ದೇನು ಮಾತಾಡ್ಬಿಟ್ವಿ ನಾವು? ಸೌಜನ್ಯಕ್ಕೆ ನ್ಯಾಯ ಕೊಡ್ಸ್ರಿ ಅಂತ ಹೇಳಿತ್ತಪ್ಪ ನಾನು. ಅವ್ರ ಜನತೆ ಬಗ್ಗೆ ಮಾತಾಡಿಲ್ಲ, ಅವ್ರ ಕಮ್ಯುನಿಟಿ ಬಗ್ಗೆ ಮಾತಾಡಿಲ್ಲ, ಆ ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ, ನಾನು ದೇವ್ರ ಬಗ್ಗೆ ಮಾತಾಡಿಲ್ಲ. ದೇವ್ರ ಬಗ್ಗೆ ಮಾತಾಡೋಕ್ಕಾಗತ್ತಾ ಸರ್? ನಾನು ಶಿವನ್ ಭಕ್ತಾನೆ. ಯಾಕೆ ಹಿಂಗೆ ಮಾಡ್ತಾವ್ರೆ?
ಏನನ್ಸುತ್ತೆ, ಒಂದು ಕಡೆ SIT ತನಿಖೆಯನ್ನ ಮಾಡ್ತಾ ಇದೆ, ಅಲ್ಲಿರುವಂತಹ ಒಂದಷ್ಟು ಅಸ್ಥಿ ಪಂಜರಗಳು, ತಲೆಬುರುಡೆಗಳನ್ನ ಹುಡುಕುವಂತ ಕೆಲಸ ಮಾಡ್ತಾ ಇದೆ. ಒಂದು ಕಡೆ ನೀವು ಸೌಜನ್ಯ ಮನೆಗೆ ಹೋಗ್ತೀರಿ ಅಂದ್ರೆ ಇದಕ್ಕಿಂತ ಮುಂಚೆ ನೀವು ಸೌಜನ್ಯ ಮನೆಗೆ ಹೋಗಿದ್ರ ಅಥವಾ ಇದೇ ಫಸ್ಟಾ ಅಥವಾ ಹೇಗೆ?
ಫಸ್ಟ್ ಟೈಮ್ ನಾನು ತುಂಬ ದಿವಸ ಅಂತ ಹೋಗಬೇಕು ಅಂತಿದ್ದೆ ಸರ್. ಇದು ನಾನು ಇವಾಗ ಧ್ವನಿ ಎತ್ತುತ್ತಾ ಇಲ್ಲ ಸರ್. ನಾನು ಬಿಗ್ ಬಾಸ್ಗಿಂತ ಮುಂಚೆನೇ ಧ್ವನಿ ಎತ್ತಿದ್ದೇನೆ, ಅದು ನಿಮ್ಗೆ ಗೊತ್ತಿದೆ ಸರ್.
ಎಸ್,
ಸೊ ಅದಾದಮೇಲೆ ಬಿಗ್ ಬಾಸ್ ಆದಮೇಲೆ ನಾನು ಧ್ವನಿ ಎತ್ತಿದ ಮೇಲೆ ಇಷ್ಟು ದೊಡ್ಡದಾಗುತ್ತೆ ಅಂತ ನಮ್ಮ ತಾಯಿನಿಗೂ ಗೊತ್ತಿರಲಿಲ್ಲ. ಆಮೇಲೆ ನಾನು ದೊಡ್ಡದು ಮಾಡಿದ್ದಲ್ಲ, ನಾನು ಎಲೆ ಮೇಲೆ ಕೈ ಥರ ಹೋಗಿದ್ದೆ, ವಾಪಸ್ ಬಂದ್ಬಿಟ್ರುವೆ. ಇವರೇ ಹುಡುಗರನ್ನ ಕರ್ಕೊಂಬಂದು ಇವರೇ ಜಗಳ ಮಾಡಿ ಇಷ್ಟು ದೊಡ್ಡ ನ್ಯೂಸ್ ಮಾಡ್ತಾ ಇರೋದು ಇವರು. ಕೊನೆಗೆ ತಗೊಂಬಂದು ನನ್ನ ಮೇಲೆ ಹಾಕ್ತಾ ಇರೋದು, ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇದ್ದಾನೆ, ಇವನೇ ಹುಡುಗರನ್ನ ಕರೆಸಿದ್ದು, ಇವನೇ ಮಾಡಿದ್ದು, ಇದು ಸ್ಟಂಟು ಸ್ಕೋಪು. ನಮ್ಗೆ ಯಾರಿಗೂ ಹೇಳಿರ್ಲಿಲ್ವಲ್ಲ.
ಡಿ ಗ್ಯಾಂಗ್ ಅವ್ರು ಬಂದಿದ್ರು ಅಂತ ಹೇಳಿ ಕೇಳ್ಪಟ್ಟೆ ನಾನು.
ಅಯ್ಯಪ್ಪ, ಅದೇನೋ ನನಗೂ ಗೊತ್ತಿಲ್ಲ.
ಏನದು?
ಡಿ ಗ್ಯಾಂಗು ಡಿ ಗ್ಯಾಂಗ್ ಅಂದ್ರು. ಅಲ್ಲಿ ಇದಿದ್ದು ಯಾರೋ ರಿಪೋರ್ಟರ್ಸು, ಸಾರಿ ಯೂಟ್ಯೂಬರ್ಸು. ನಾನು ಏನು ಡಿ ಗ್ಯಾಂಗ್ ಡಿ ಗ್ಯಾಂಗ್ ಅಂದೆ, ಧರ್ಮಸ್ಥಳ ಗ್ಯಾಂಗು ಅಂದ್ರು. ಹೌದಾ ಸರಿ ಬಿಡಪ್ಪ ಅಂದ್ಬಿಟ್ಟು ಸುಮ್ಮನೆ.
ಏನನ್ಸುತ್ತೆ ಸರ್, ಒಂದು ಕಡೆ SIT ತನಿಖೆ ಆಗ್ತಿರುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಯೂಟ್ಯೂಬರ್ಗಳ ಮೇಲೆ ಮಾರಣಾಂತಿಕ ಹಲ್ಲೆ, ಇದನ್ನ ನೋಡುವಾಗ ಅಂದ್ರೆ ನೀವು ಆ ಸೌಜನ್ಯ ಮನೆಗೆ ಹೋಗಿರುವಂತದ್ದು ಅಂದ್ರೆ ಅವ್ರ ತಾಯಿಗೆ ಸಮಾಧಾನ ಮಾಡುವಂಥದ್ದು ಅಥವಾ ಧೈರ್ಯ ತುಂಬುವಂತ ವಿಚಾರಕ್ಕೆ ಹೋಗಿರ್ತೀರಿ. ಇನ್ನೊಂದು ಕಡೆ SIT ತನಿಖೆ ಆಗ್ತಾ ಇತ್ತು, ಈ ರೀತಿ ಮಾರಣಾಂತಿಕ ಹಲ್ಲೆ ಯೂಟ್ಯೂಬರ್ ಮೇಲೆ, ಏನ್ ಅನ್ಸುತ್ತೆ ನಿಮಗೆ ಓವರ್ ಈ ಘಟನೆಗಳನ್ನು ನೋಡಿದ್ರೆ ನಿಮ್ಮ ಮನಸ್ಸಿಗೆ ಬರುವಂತದ್ದು ಏನ್ ಯೋಚನೆ ಬರುತ್ತೆ ಅಂತ?
ವೆರಿ ಅಗ್ಲಿ ಸಿಚುವೇಶನ್ ಸರ್. ಈ ಥರ ಸಿಚುವೇಶನ್ ಯಾರಿಗೂ ಕ್ರಿಯೇಟ್ ಆಗಬಾರ್ದು ಸರ್. 5 ಗಂಟೆ ಬೆಳಕಿದೆ, ಜನ ಓಡಾಡ್ತಾ ಇದ್ದಾರೆ, ನಾವಿದ್ದೀವಿ, ನನ್ನ ಜೊತೆ ನಮ್ಮ ಹುಡುಗರವ್ರೆ, ಇದೆಲ್ಲ ಇದ್ದಾಗ್ಲೇ 65 ಜನ ಬಂದು ಹಲ್ಲೆ ಮಾಡ್ತವ್ರೆ ಅಂದರೆ 4 ಜನದ ಮೇಲೆ ಇನ್ನು ಎಷ್ಟು ಧೈರ್ಯ ಇರಬೇಕು ಇವ್ರಿಗೆ? ಕಾನೂನು ಮೇಲೆ ಏನು ಭಯನೇ ಇಲ್ವಾ? ನಮ್ಮ ಕತೆ ಬಿಡಿ ಸರ್, ಅವ್ರ ತಾಯಿ ಯೋಚನೆ ಮಾಡಿ ಸರ್. ಒಬ್ಬರೇ ನಿಂತ್ಕೊಂಡು ಅಷ್ಟು ಫೈಟ್ ಮಾಡ್ತಾ ಇದ್ದಾರೆ, ಅವ್ರ ಕತೆ ಏನಾಗುತ್ತೆ? ಅವ್ರಿಗೆ ಎಷ್ಟು ಪ್ರಾಣ ಬೆದರಿಕೆ ಇರಬೇಕು, ಭಯ ಇರಬೇಕು.
ವೆರಿ ವೆರಿ ಅಗ್ಲಿ ಸರ್, ಮಾಡಬಾರ್ದು ಇದೆಲ್ಲ. ಅಂದರೆ ಏನೋ ಒಂದು ಕಡೆ ಇದ್ದೀವಿ, ನಮಗೆ ಬೆಂಬಲ ಇದೆ, ಜನ ಇದ್ದಾರೆ ಅಂದಿದ ತಕ್ಷಣನೇ ನಮಗೆ ಮನ್ಸಿಗೆ ಬಂದಂಗೆ ಮಾಡೋಕ್ಕಾಗುತ್ತಾ ಸರ್? ಅದೇ ಬಂದು ಬೆಂಗಳೂರಿಗೆ ಮಾಡ್ತಾರೆ ಈ ಥರ ಆಗುತ್ತಾ? ಏನು ಮಾಡ್ತೀರಾ?
ಏನಾದರೂ ನೀವೇನಾದರೂ ಪೊಲೀಸ್ ಅಧಿಕಾರಿಗಳಿಂದ ಕರೆದಿದ್ದಾರಾ ವಿಚಾರಣೆಗೆ, ಅಥವಾ ನೀವೇನಾದರೂ ಹೋಗ್ತಾ ಇದ್ದೀರಾ ದೂರು ಕೊಡುವಂಥದ್ದು, ಅಥವಾ ಏನಾದ್ರು ಪ್ರಕ್ರಿಯೆಗಳಾಗ್ತಿದೆಯಾ ಅಥವಾ ಹೇಗೆ?
ನನ್ನ ಯಾರೂ ಕರೆದಿಲ್ಲ ಸರ್ ಪೊಲೀಸವರು. ನಾನು ಅದೇ ಈ ಸ್ವಲ್ಪ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ರಮ್ಯಾ ಅವರು ಕೊಟ್ಟಂಗೆ ಕಂಪ್ಲೇಂಟು ನಾನು ಕೊಡ್ತಾ ಇದ್ದೀನಿ. ಅದು ಆ್ಯಕ್ಚುಲಿ ಒಂದು ಒಳ್ಳೆಯ ವಿಷಯ. ಇವ್ರಿಗೆಲ್ಲ ಪಾಠ ಕಲಿಸ್ಬೇಕು ಸರ್, ಕೆಟ್ಟದಾಗ ಕಮೆಂಟ್ ಮಾಡೋರಿಗೆ. ಆಮೇಲೆ ನನಗೆ ಅದೇನೋ ಕೊಲೆ ಬೆದರಿಕೆ ಒಬ್ಳು ಹಾಕಿದಾಳೆ, ಸೊ ಅವಳ ಮೇಲೂ ಕಂಪ್ಲೇಂಟ್ ಲಾಂಚ್ ಮಾಡ್ತಾ ಇದ್ದೀನಿ.
ಏನಂತ
ಸೊ ಇವ್ರಿಗೇನು ಎದ್ರಕಂಡು ಮಾಡ್ತಾ ಇಲ್ಲ ಸರ್, ನಾನು ಬುದ್ಧಿ ಕಲ್ಸಕ್ಕೆ ಮಾಡ್ತಾ ಇರೋದಷ್ಟೇ.
ಕೊಲೆ ಬೆದರಿಕೆ ಯಾವ ವಿಚಾರಕ್ಕೆ?
ಅದೇ ಸೌಜನ್ಯ ಪರ ಮಾತಾಡಿದೆ ಅಂತ. ನನ್ನ ಮಕ್ಕಳ ಕೊಲೆ ಮಾಡಿದವ್ರನ್ನ ಹೋಗಿ ಹಿಡೀರೋ ಅಂದರೆ ನ್ಯಾಯ ಮಾತಾಡೋಕೆ ಬಂದವ್ನು ಕೊಲೆ ಮಾಡ್ತಾರಂತೆ. ಇವ್ರ ಮೆಂಟಾಲಿಟಿ ನೋಡಿ ಹೆಂಗೈತೆ, ಏನು ಮಾಡೋಣ?
ಓಕೆ, ಅಂದ್ರೆ ಅಲ್ಲಿ ಸ್ಥಳೀಯರು ಬಂದಿದ್ರು, ಸ್ಥಳೀಯ ಗ್ರಾಮಸ್ಥರು ಅಂತ ಹೇಳ್ತಿದ್ದಾರೆ. ನೀವು ನೋಡೋ ಪ್ರಕಾರ ಅಲ್ಲಿ ಸ್ಥಳೀಯರ ಅಥವಾ ಅಲ್ಲಿ ಒಂದಷ್ಟು ಜನರು ಹೇಳುವಂಥದ್ದು ಪುಡಿ ರೋಡಿಗಳಿದ್ರು, ಆ ರೀತಿಯಾಗಿ ಇದ್ರು ಅಂತೇಳಿ ಅನ್ಸುತ್ತೆ.
ಅವ್ರ ಭಾಷೆ ಅದೇ ಮಾತಾಡ್ತಾ ಇದ್ದಾರೆ
ನಿಮಗೆ ಏನ್ ಅನಿಸ್ತು ಅಲ್ಲಿ ನೋಡುವಾಗ, ಅವ್ರನ್ನ ನೋಡುವಾಗ ಅಂತ?
ಸರ್. ನನಗೆ ಅಲ್ಲಿ ರೌಡಿಗಳು ಯಾರು, ಇದು ಲೋಕಲೈಟ್ಸ್ ಯಾರು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಅವ್ರು ತುಳು ಮಾತಾಡ್ತಾ ಇದ್ರು. ಯಾಕಂದ್ರೆ ಇವ್ರು ನೋಡಿ, ಬೆಂಗಳೂರು ಅಂದರೆ ಇವ್ನು ಇಂಥವನು ಇವ್ನು ಇಂಥವನು ಅಂತ ನಂಗೆ ಗೊತ್ತು, ನಾನು ಹೇಳ್ಬೋದು. ನನಗೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಅರ್ಥ ಆಯ್ತಾ ಸರ್? ಅವರು ರೌಡಿಗಳೋ ಇಲ್ಲಾಂದರೆ ಅವರು ಲೋಕಲೈಟ್ಸೋ ನನಗೇನೂ ಗೊತ್ತಿಲ್ಲ. ತುಳು ಮಾತಾಡ್ತಾ ಇದ್ರು, ಅದೊಂದು ಗೊತ್ತು ಅಷ್ಟೇ.
ಎಸ್, ಕೊನೆಯದಾಗಿ ಏನ್ ಹೇಳ್ತೀರಾ ಸರ್? ತನಿಖೆ ಆಗ್ತಿರುವಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ಮಾರಣಾಂತಿಕ ಹಲ್ಲೆ, ಈ ತನಿಖೆಯನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಈ ರೀತಿ ಆಯ್ತಾ, ಅಥವಾ ಟಾರ್ಗೆಟ್ ಮಾಡಿ ಈ ರೀತಿ ಮಾಡಿದ್ರಾ? ಏನನ್ಸುತ್ತೆ ನಿಮಗೆ ಓವರ್ ಆಲ್?
ನಾರ್ಮಲಾಗಿ ಆಚೆ ಕೂತ್ಕೊಂಡು ನೋಡಿದಾಗ ಹೀಗೆ ಸರ್ ಅನ್ಸೋದು, ದಿಕ್ ತಪ್ಸೋಕೆ ಮಾಡ್ತಾ ಇದ್ದಾರೆ ಅಂತ. ಬಟ್ ಆದರೆ ಲಾಸ್ಟಾಗಿ ಹೇಳಬೇಕು ಅಂದಾಗ ಸೌಜನ್ಯಗೆ ಒಳ್ಳೇದಾಗಲಿ, 100% ನ್ಯಾಯ ಸಿಗಲಿ, ಈ ತನಿಖೆ ಬೇಗ ಮುಗಿದು ಅದು ಯಾರು ಮಾಡಿದಾರೋ ಅವ್ರನ್ನ ಎಳ್ಕೊಂಡಾಗ ಜೈಲಿಗೆ ಹಾಕೋದನ್ನ ತುಂಬ ಕಣ್ಣು ತುಂಬ ನೋಡೋಕ್ಕೆ ನಾನು ಕಾಯ್ತಾ ಇದ್ದೀನಿ. ಅವ್ರ ಅಮ್ಮಂಗೆ ಒಳ್ಳೇದಾಗಲಿ, ಆ ದೇವ್ರು ಅವ್ರಿಗೆ ಶಕ್ತಿ ಕೊಡಲಿ.
ಎಸ್, ಧನ್ಯವಾದಗಳು. ಇದಿಷ್ಟು ರಜತ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.